ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯ್ತು ಇವತ್ತು. ನನಗೆ ಪ್ರಪೋಸ್ ಮಾಡಿಬಿಟ್ರಲ್ಲ, ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು.
ನಾನು ನಿನಗೆ ಕಾಯ್ತಾ ಇದ್ದೆ, ಫೆಬ್ರವರಿ 14 ಯಾವತ್ತು ಬರುತ್ತೆ, ನಾನು ನಿನಗೆ ಪ್ರಪೋಸ್ ಮಾಡಬೇಕಂತ ತುಂಬ ಕಾಯ್ತಾ ಇದ್ದೆ ಅಂತ ಹೇಳಿಲ್ವ ನಾನು? ಹೆಂಗೋ ಬಿಡು, ಬಂತು, ಪ್ರಪೋಸ್ ಮಾಡಿದ್ದಾಯಿತು. ನಿನ್ನಂಥ ಹುಡುಗಿ ಸಿಕ್ಕಿರೋದು ನನ್ನ ಪುಣ್ಯ ಇವತ್ತು, ನನ್ನ ಪುಣ್ಯ.
ನನಗೂ ಅಷ್ಟೇ ತುಂಬ ಖುಷಿ ಆಯಿತು. ನಿನ್ನಂಥ ಹುಡುಗ ಸಿಕ್ಕಿರೋದು ನನ್ನ ಪುಣ್ಯ.
ಬಿಸ್ನೆಸ್ ವಿಷಯದಲ್ಲಾಗಲಿ ದುಡ್ಡು ಕಾಸಿನ ವಿಚಾರದಲ್ಲಾಗಲಿ ತಲೆ ಕೆಡಿಸ್ಕೊಬೇಡ. ಏನೇ ಅಮೌಂಟ್ ಇದ್ರೂ ನನಗೆ ತಗೊಂಬಂದು ಕೊಡು ನೀನು. ಎಷ್ಟೇ ಏನೇ ಆಗಿರಲಿ ನಾನು ನಿನಗೆ ಸೇವ್ ಮಾಡಿಕೊಡ್ತೀನಿ, ಸರಿನಾ? ನಿನ್ನ ಹತ್ರ ಎಷ್ಟೈತೆ ಅಮೌಂಟ್ ಇವಾಗ?
ನಾನು ಡೈವರ್ಸ್ ತಗೋಬೇಕಾದ್ರೆ 5 ಲಕ್ಷ ಇಸ್ಕೊಂಡಿದ್ದೆ, ಅದು ಇವಾಗ 6 ಲಕ್ಷ ದುಡ್ಡಾಗೈತೆ. ಅದಕ್ಕಿನ್ನೂ 1 ಲಕ್ಷ ಜಾಸ್ತಿ ಮಾಡಿದ್ದೀನಿ, 6 ಲಕ್ಷ ದುಡ್ಡಾಗೈತೆ. ಹಿಂಗೆ ಬಿಸ್ನೆಸ್ ಮಾಡಿ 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 ಜಾಸ್ತಿ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಜಾಸ್ತಿ ಆಗೈತೆ.
ಸರಿ ಆಯಿತು, ಅದು ಅಷ್ಟು ನೀನು ಎಲ್ಲಿ ಇಟ್ಕೊಂಡಿದೀಯಾ?
ಇಲ್ಲೇ ಮನೆಯಾಗೆ ಇಕ್ಕಣೆ, ನಿನ್ನೆಲ್ಲೂ ಇಕ್ಕಕ್ಕೆ ಹೋಗಲ್ಲ ನಾನು. ಸುಮ್ಮನೆ ಯಾಕೆ ಬ್ಯಾಂಕ್ನಾಗ ಇಕ್ಕಿರೆ? ಮೊನ್ನೆ ನಾನು ಹೆಂಗೆ ಮಾಡ್ಕೊಬಿಟ್ಟಿದ್ದೆ ಅಂದರೆ, ಒಂದು 10 ಲಕ್ಷ ದುಡ್ಡು ಬ್ಯಾಂಕಿಗೆ ಹಾಕ್ಬಿಟ್ಟು ಹಿಂಗೇನೆ ಯಾರೋ ನನಗೆ ವರ್ಕ್ ಫ್ರಮ್ ಹೋಮ್ ಕೆಲಸ ಕೊಡ್ತೀನಿ, ಮನೆಯಲ್ಲೇ ಕೆಲಸ ಮಾಡೋ ಅಂಥದ್ದು ನಾನು ಕೆಲಸ ಕೊಡ್ತೀನಿ ಅಂತೇಳಿ ನನಗೆ ಮೋಸ ಮಾಡಿಬಿಟ್ರು ಯಾರೋ ಮನೆ ಆಳ್ರು. ಅದಕ್ಕೇ ನಾನು ಅಕೌಂಟಲ್ಲೆಲ್ಲ ಏನು ದುಡ್ಡು ಇಟ್ಕೊಳಕ್ಕೆ ಹೋಗಿಲ್ಲ, ಜೀರೋ ಅಕೌಂಟ್ ಮಾಡಿಸ್ಬಿಟ್ಟಿದ್ದೀನಿ. ಅಕೌಂಟೇ ಬೇಡ ಅಂತೇಳಿ ಡಿಲೀಟ್ ಮಾಡಿಸ್ಬಿಟ್ಟಿದ್ದೀನಿ ನಾನು. ಅಕೌಂಟೇ ಬೇಡ ಸುಮ್ಮನೆ ಇದೆಲ್ಲ ಯಾಕೆ ಸುಮ್ಮನೆ ಕಿರಿಕು ಅಂತೇಳಿ ಅಕೌಂಟಲ್ಲಿ ಡಿಲೀಟ್ ಮಾಡಿಸ್ಬಿಟ್ಟೆ. ಈಗ ನಾನು ಇರೋ ಬರೋ ದುಡ್ಡೆಲ್ಲ ಬಿಡಿಸ್ಕೊಂಡು ಮನೆಯಾಗೆ ಆರಾಮಾಗಿ ಇಕ್ಕಿ ಅಂತೀನಿ. ಮನೆಯಾಗೆ ನನ್ನ ಬೀರೋನಲ್ಲಿದೆ ದುಡ್ಡು, ಬೀರೋನಲ್ಲೇ ಇಟ್ಕೊಂಡು ಆರಾಮಾಗಿರ್ತೀನಿ.
ಸರಿ ಆಯಿತು, ಇದೇ ಬಿಸ್ನೆಸ್ ಮಾಡೋಣ ಇಬ್ಬರು ಸೇರಿಕೊಂಡು, ಸರಿನಾ? ಹೆಂಗೋ ನಿನ್ನ ಹತ್ರ ದುಡ್ಡೈತೆ, ನಿನ್ನ ಹತ್ರ ಹೆಂಗೋ ದುಡ್ಡಿರೋದ್ರಿಂದನ ಇಬ್ಬರು ಸೇರ್ಕೊಂಡು ಬಿಸ್ನೆಸ್ ಮಾಡೋಣ. ಏನೇ ಅಮೌಂಟ್ ಬೇಕಿದ್ರೂ ನಾನು ಇಸ್ಕೊಂಡು ಹೋಗ್ತೀನಿ, ತಗೊಂಬತ್ತೀನಿ, ನಾನೇ ರಿಪೇರಿ ಮಾಡ್ತೀನಿ, ಮಾರ್ತೀನಿ ಅಷ್ಟೇ. ಇಬ್ಬರಿಗೂ ಸರಿಯಾಗಿ ಮ್ಯಾಚ್ ಆಗುತ್ತೆ. ನೀನು ಈ ಬಿಸ್ನೆಸ್ ಮಾಡ್ತಾ ಇದೀಯಾ, ನಾನು ಮೆಕ್ಯಾನಿಕ್ ಆಗಿದ್ದೀನಿ, ಇಬ್ಬರೊಳಗೂ ಸರಿಯಾಗಿ ಮ್ಯಾಚ್ ಆಗುತ್ತೆ. ಹಾಂ, ಏನಂತೀಯ ನೀನು? ತಗೊಂಬ, ಇಲ್ಲಾಂದರೆ ನಾನೇ ತೊಗೊಂಬತ್ತೀನಿ. ನನ್ನ ಗಾಡಿಗಳು ನೋಡ್ಬಿಟ್ಟು ಯಾವ ತರಬೇಕು ಅಂತ ನನಗೆ ಗೊತ್ತು. ಲೋಕಲ್ ಐಟಮ್ ಎಲ್ಲ ಹಾಕ್ಬಿಡೋಣ, ಮಾರಾಟ ಮಾಡಿಬಿಡೋಣ. ಏನಂತೀಯ? ನಾನು ಇರ್ಬೇಕಾದ್ರೆ ನೀನು ಯೋಚನೆ ಮಾಡಬೇಡ ಬಿಸ್ನೆಸ್ ಮಾಡೋದಕ್ಕೆ.
ಸರಿ ಆಯಿತು, ಸರಿ ಆಯ್ತು ಹೇಳು, ಹಂಗೆ ಮಾಡೋಣ.
ಆಂಟಿ ಬಂದರು. ಆಂಟಿ.
ಏನಮ್ಮ ಏನು ಮಾಡ್ತೀರಾ? ಎಲ್ಲಿಗೆ ಹೋಗಿದ್ರೇನಾ? ಎಲ್ಲಿಗೆ ಹೋಗೋಣಮ್ಮ? ಹಿಂಗೇನೆ ಇವತ್ತು ಸುಮ್ಮನೆ ಹಿಂಗೆ ಓಡಾಡ್ಕೊಂಡು ಸ್ವಲ್ಪ ಫಿಲಮ್ ಗಿಲಮ್ಗೆ ಹೋಗಿ ಬಂದ್ವಿ ನಾನು ಮಹಿ. ಅದಕ್ಕೇನೆ ಇಬ್ಬರು ಇನ್ನೇನು ಮೆಕ್ಯಾನಿಕ್ ಇವಾಗ ಆಗಿರೋದ್ರಿಂದ ಇವನು ಇಬ್ಬರು ಸೇರ್ಕೊಂಡು ಒಟ್ಟಿಗೆ ಬಿಸ್ನೆಸ್ ಮಾಡೋಣ ಅಂತ ಇದೀವಿ. ಇಬ್ಬರು ಒಟ್ಟಿಗೆ ಬಿಸ್ನೆಸ್ ಮಾಡ್ತೀವಿ ಕಣಮ್ಮ. ಹೆಂಗ ಬಿಡತ್ತ, ಒಳ್ಳೆ ಬಿಸ್ನೆಸ್ ಇಟ್ಕೊಂಡಿದ್ಯಾ. ದೇವ್ರಮ್ಮನ ಕೈ ಹಿಡ್ದವನಿ, ಅವ್ನ ಕೈ ಬಿಟ್ರು ಇವತ್ತು ದೇವ್ರ ಕೈ ಹಿಡ್ದವನಿ. ಹೆಂಗ ಈ ಹುಡುಗ ಪರಿಚಯ ಆಗ್ಯವನಿ, ಇವನು ಮೆಕ್ಯಾನಿಕ್ಕು. ಹೆಂಗ ಬಿಡಮ್ಮ, ಮತ್ತೆ ಹೊಂದಾಣಿಕೆಯಿಂದ ಚೆನ್ನಾಗಿ ಕಿತ್ಕೊಂಡು ಹೋಗ್ರಿ ಅಷ್ಟೇ ಕಣಮ್ಮ. ಒಳ್ಳೆ ಹುಡುಗ, ಅದಕ್ಕೆ ಇಬ್ಬರು ಸೇರಿ ಬಿಸ್ನೆಸ್ ಮಾಡೋಣ ಅಂತ. ಹೆಂಗೋ ನನ್ನ ಹತ್ರ ಬೇರೆ ದುಡ್ಡು ಐತೆ. ಪಾಪ ಇವನು ಬಡತನದಲ್ಲೇ ಬೆಳೆದು ಬಂದಿರೋದು, ತುಂಬ ಕಷ್ಟಪಟ್ಬಿಟ್ಟಿದ್ದಾನೆ. ಮೆಕ್ಯಾನಿಕ್ ಆಗಿ ತುಂಬ ಕಷ್ಟ ಬಿದ್ದು ಇವನು ಈ ಥರ ಕೆಲ್ಸಕ್ಕೆ ಸೇರ್ಕೊಂಡಿರೋದು. ಅದಕ್ಕೇನೆ ಎಲ್ಲ ಕೆಲಸ ಇವನು ಬಡತನದಾಗೆ ಹುಟ್ಟಿ ಬೆಳೆದಿರೋದು, ಬಡವರೇನೆ. ಬಡವರಾದ್ರೂ ಬಿಡು, ಒಳ್ಳೆ ಮನ್ಸೈತಲ್ಲ ಅಂತೇಳಿ ಹೆಂಗೋ ಈ ಕೆಲಸ ಬೇರೆ ಐತಲ್ಲ, ಮೆಕ್ಯಾನಿಕ್ ಕೆಲಸ, ಕಾರ್ ರಿಪೇರಿ ಮಾಡೋದು ಪ್ರತಿಯೊಂದು ಎಲ್ಲ ಕಲ್ತಿದ್ದಾನಲ್ಲ, ಅದಕ್ಕೋಸ್ಕರ ಕಣಮ್ಮ. ಕಾರ್ ಮೆಕ್ಯಾನಿಕ್ ಎಲ್ಲ ಕಲ್ತಿರೋದ್ರಿಂದ ಇವನಿಗೆ ಒಂಥರ ಏನೋ ಇವಾಗ ಪಾಪ ನನಗೆ ಇಷ್ಟ ಆಗ್ಬಿಟ್ಟ. ಹೆಂಗು ನನಗೂ ಬಿಸ್ನೆಸ್ಗೂ ಸರಿ ಹೋಗುತ್ತೆ. ನಾನು ಕಾರ್ ತೊಗೊಂಬಂದ್ರೆ ಇವನ್ನೆಲ್ಲ ರಿಪೇರಿ ಮಾಡಿಬಿಡ್ತಾನೆ, ಇಬ್ಬರು ಒಟ್ಟಿಗೆ ಮಾರ್ಬಿಡ್ಬೋದು. ಏನೂ ಖರ್ಚಿರಲ್ಲ, ಏನಿರಲ್ಲ. ಆ ಥರದ ಐಟಮ್ ಖರ್ಚಿರುತ್ತೆ ಅಷ್ಟೇ ರೀ, ಮೆಕ್ಯಾನಿಕ್ ಮಾಡೋದು ಏನೂ ಖರ್ಚಿರೋದಿಲ್ಲ. ಹಾಂ, ಅದರಲ್ಲಿ ಮಾಡೋ ಅಂಥ ಐಟಮ್ಗಳು ಹಾಕೋದ್ರಲ್ಲಿ ಸ್ವಲ್ಪ ಏನೂ ಖರ್ಚಿರೋದಿಲ್ಲ. ಆದರೆ ಇವಾಗ ಸರ್ವಿಸ್ ಮಾಡಿಸೋದು ಮತ್ತು ಬೇರೆ ಕಡೆಗೆಲ್ಲಾದರೂ ಬಿಟ್ಟು ಮಾಡಿಸೋದಂದರೆ ಖರ್ಚು ಬರುತ್ತೆ. ಇವಾಗ ಮನೆ ಹತ್ರನೇ ಎಲ್ಲ ಅವಕ್ಕೆ ಏನೇನೇನೋ ಎಲ್ಲ ಬೇಕು ಮಿಷನರಿಗಳೆಲ್ಲ ತೊಗೊಂಬಂದು ಎಲ್ಲ ರಿಪೇರಿ ಮಾಡಿಬಿಡ್ಬೋದು. ಎಲ್ಲ ಮೆಕ್ಯಾನಿಕ್ ತುಂಬ ಚೆನ್ನಾಗಿ ಮಾಡ್ತಾರೆ ಇವರು.
ನಾವು ಅಂಟಿ ಬಡತನದಲ್ಲಿ ಹುಟ್ಟಿ ಬೆಳೆದಿರೋದು. ಆದರೆ ಇಬ್ಬರು ಸೇರಿ ಬಿಸ್ನೆಸ್ ಮಾಡೋಣ, ನೀನು 5 ಲಕ್ಷ ಹಾಕು ಅಂತ ಕೇಳಿದ್ಲು. ಇಲ್ಲ, ನನ್ನ ಹತ್ರ ದುಡ್ಡು, ಅದಕ್ಕೆ ಇರೋದು ಹೇಳ್ತೀನಿ. ಈಗ ನಾನು ನಮ್ಮ ಮನೆಗೆ ಕಳಿಸ್ಬೇಕು, ಮನೆಗೆಲ್ಲ ಕಳಿಸ್ಬೇಕು, ನಮ್ಮದು ಬಡತನ. ಅದಕ್ಕೋಸ್ಕರ ನಾನು ನಿಂದೆ ಅಮೌಂಟ್ ಐತಲ್ಲ ಬಿಡು, ನೀನು ತಲೆ ಕೆಡಿಸ್ಕೊಬೇಡ. ನಿನ್ನ ಅಮೌಂಟಲ್ಲಿ ನಾನು ಎಲ್ಲನ ರೆಡಿ ಮಾಡೋದಾಗಲಿ, ಪ್ರತಿಯೊಂದು ನಾನು ತಗೊಂಬರೋದು, ಬಿಸ್ನೆಸ್ ಎಲ್ಲ ನಾ ಇಬ್ಬರು ಸೇರಿ ಮಾಡಿಬಿಡೋಣ. ದುಡ್ಡು ಐತಲ್ಲ ನಿನ್ನ ಹತ್ರ, ಸಾಕು ಬಿಡು. ದುಡ್ಡು ನೀನು ಎಲ್ಲೈತೆ ಏನು ಎತ್ತ ಅಂತೇಳಿ ನನಗೆ ಹೇಳ್ಬಿಡು ಅಷ್ಟೇ. ದುಡ್ಡಿನ ವಿಷಯ ಒಂದು ನನಗೆ ಹೇಳು, ದುಡ್ಡಿನಲ್ಲಿ ಅಷ್ಟೇ.
ದುಡ್ನಾಗೆ ಭಾಳ ಹುಷಾರಾಗಿರಪ್ಪ ಅವು. ಹಾಂ, ಆಮೇಲೆ ಒಟ್ಟುನು ಮೋಸ ಇವಾಗಂತೂ. ಪಾಪ ಮೊನ್ನೆ 10 ಲಕ್ಷ ಕಳ್ಕೊಂಡಿದ್ದು ನಮ್ಮ ಪಾರಮ್ಮ.
ಅದೇ ಗೊತ್ತಾಯಿತು ಹೇಳಿದ್ಲು. ನಾನು ಭಾಳ ಹುಷಾರಾಗಿರ್ತೀನಿ ಬಿಡ್ರಿ. ನನ್ನ ಕೈಗೆ ಕೊಟ್ಬಿಡು ಪಾರು, ನೀನು ಅಷ್ಟೊಂದು ನೀನು ಇದು ಮಾಡ್ಕೊಳ್ಳೋದಾದರೆ ನನ್ನ ಕೈಗೆ ಕೊಟ್ಬಿಡು. ನೀನು ಅಷ್ಟೊಂದು ನಿನಗೆ ಇಟ್ಕೊಳ್ಳೋಕ್ಕಾಗಲ್ಲ, ತುಂಬ ಹೆವಿ ಅನ್ನಿಸಿದ್ರೆ ನನಗೆ ಕೊಟ್ಬಿಡು. ನನಗೆ ಕೊಟ್ಬಿಟ್ರೆ ನಾನೆಲ್ಲ ಆರಾಮಾಗೆ ನಾನು ಬೇರೆದೆಲ್ಲನ ನಾನು ನೋಡ್ಕೊಂತೀನಿ, ಪ್ರತಿಯೊಂದು ನಾನು ನೋಡ್ಕೊಂತೀನಿ, ನಾನು ಎಲ್ಲನ ನೋಡ್ಕೊಂತೀನಿ, ನೀನೇನು ಯೋಚನೆ ಮಾಡಬೇಡ.
ಸರಿ ಆಯ್ತು ಹೇಳಿ, ನಿನ್ನ ಹತ್ರ ಇದ್ದರೆ ನನ್ನ ಹತ್ರ ಇದ್ದಂಗೆ, ನನ್ನ ಹತ್ರ ಇದ್ದರೆ ನಿನ್ನ ಹತ್ರ ಇದ್ದಂಗೆ, ತಲೆ ಕೆಡಿಸ್ಕೋಬೇಡ. ಸರಿ ಆಯ್ತು ಹೇಳೆಲ್ಲ ನಿನ್ನ ಕೈಗೆ ಕೊಡೋಕ್ಕಾಗುತ್ತೆ. ಇನ್ನು ಬಿಸ್ನೆಸ್ ಎಲ್ಲ ನಾನು ಇನ್ನೇನು ಇಲ್ಲಿ ಎಲ್ಲಿ ಇಟ್ಟಿರ್ತೀನಿ ಏನು ಎಲ್ಲ ಹೇಳ್ತೀನಿ. ಬೀರುನಲ್ಲಿ ಇಟ್ಟಿರ್ತೀನಲ್ಲ, ಬೇಕಂದಾಗ ತಗೊಂಡು. ಸುಮ್ಮನೆ ನಿನ್ನ ಹತ್ರ ಇಟ್ಕೊಂಡ್ರು ಕಿರಿಕೆನೆ. ಸುಮ್ಮನೆ ನೀನು ಅಕೌಂಟಲ್ಲಿ ಇಟ್ಕೋಬೇಡ. ಅಕೌಂಟಲ್ಲಂತೂ ಮೋಸ ಅಂದರೆ ಮೋಸ. OTP ಹೇಳಿದ ತಕ್ಷಣ ದುಡ್ಡು ಹೋಗುತ್ತಂತೆ ಇವಾಗ. ಅಯ್ಯೋ, ನಾನು ಹೇಳೇ ಅದಕ್ಕೆ ನನ್ನ ಮುಂದೆ ನಾನು ಹಂಗೆ ಮಾಡ್ಕೊಂಡಿದ್ದು. ಎಲ್ಲ ಡೀಟೇಲ್ಸ್ ತಗೊಂಡ್ರು, ತಗೊಂಡು ಮೋಸ ಮಾಡಿಬಿಟ್ರು. ಅದಕ್ಕೆ ನಾನು ಅಕೌಂಟೇ ಬೇಡ, ಮನ್ಯಾಗೆ ಇಕ್ಕದೆ ಒಳ್ಳೇದು. ನಮ್ಮ ಅಮ್ಮಯ್ಯ ನಮ್ಮ ಅಜ್ಜಿ ಯಾವಾಗಲೂ ಇಲ್ಲಿರ್ತಾರೆ ಮಂತಾಗೆ. ನಮ್ಮ ಅಜ್ಜಿನೂ ಇಲ್ಲೇ ಇರುತ್ತೆ ಯಾವಾಗ್ಲೂ. ಎತ್ತು ಹೋಗಲ್ಲ. ಅದಕ್ಕೇನೆ ಇವಾಗ ಇಲ್ಲಿ ಸುಮ್ಮನೆ ಇದ್ಬಿಟ್ರೆ ಯಾವುದೂ ಇರೋದಿಲ್ಲ. ದುಡ್ಡು ಮನೆಯಾಗಿದ್ದರೆ ಒಂಥರ ಬ್ಯಾಂಕ್ ಲಾಕರ್ ಆಗಿದ್ದಂಗೆ ನಮ್ಮ ಮನೆಯಾಗಿದ್ದರೆ. ಅಕೌಂಟ್ನಾಗಿದ್ರೂ ಭಯ ಇವಾಗ. ಅದಕ್ಕಾಗಿ ನಾ ದುಡ್ಡು ಎಲ್ಲೈತೆ ಅಂತೇಳಿ ನಾನು ಎಲ್ಲ ಹೇಳ್ತೀನಿ. ನಿನಗೆ ಬೇಕಾದಾಗ ಏನು ಬೇಕಾದನ್ನೆಲ್ಲ ತಗೊಂಬ. ಎಷ್ಟು ನೋಡು ಕಾರ್ಗಳೆಲ್ಲ ಯಾವ ಸಿಗ್ತವೆ. ನೀನು ಮೆಕ್ಯಾನಿಕ್ ಅಂಗಡಿಗೂ ಹೋಗ್ತೀಯಲ್ಲ, ಅಲ್ಲೂ ನೋಡ್ತಾ ಇರು. ಅಲ್ಲ ನೋಡ್ತಾ ಇದ್ರೆ ನೀನು ಕೆಲ್ಸಕ್ಕೂ ಹೋಗ್ಬೋದು, ಅದನ್ನು ಮಾಡ್ಕೊಂಡಿರ್ಬೋದು, ಅದು ದುಡ್ಡಾಗುತ್ತೆ. ಆರಾಮಾಗಿ ನಾವು ಚೆನ್ನಾಗಿ ಬಿಸ್ನೆಸ್ ಮಾಡ್ಬೋದು. ಅಲ್ಲೂ ಸಂಬಳ ತಗೋಬೋದು, ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಹೌದು, ಮತ್ತು ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇವಾಗ ಇಲ್ಲಿ ನೋಡಿಲಿ, ಎಲ್ಲದರಲ್ಲೂ ಇವಾಗ ಮೋಸ ಮೋಸ ಮೋಸ. ಮನೆಯಾಗಿರೋದೇ ಸೇಫ್ಟಿ. ದುಡ್ಡು ಮನೆಯಾಗಿತ್ತಲ್ಲ, ನೀನು ತಲೆ ಕೆಡಿಸ್ಕೊಬೇಡ. ನನ್ನ ಕೈಗೆ ದುಡ್ಡೊಂದು ಕೊಡು ನೀನು ಸಾಕು. ನಾನು ಎಲ್ಲ ಪ್ರತಿಯೊಂದು ಬಿಸ್ನೆಸ್ಸು ನಾನು ಮಾಡ್ತೀನಿ. ಇಂಥದ್ದು ಬಿಸ್ನೆಸ್ ನಾನು ಮಾಡಲ್ಲ ಅನ್ನೋ ಹಾಗಿಲ್ಲ. ನಾನು ಪ್ರತಿಯೊಂದೂ ಯಾವ ಥರ ಬೇಕು ಬಿಸ್ನೆಸ್, ಯಾವುದ್ರಲ್ಲಿ ಲಾಭ ಬರುತ್ತೆ ಅದನ್ನೆಲ್ಲ ಕೈಗೆ ಹಾಕ್ತೀನಿ, ಎಲ್ಲ ತಗೊತೀನಿ. ಬೈಕ್ ಆಗಿರ್ಬೋದು, ಈಗ ಕಾರ್ ಒಂದೇ ಅಂದರೆ ಕಾರೇ ತಗೊಂಬರೋಕ್ಕಾಗಲ್ಲ, ಬೈಕ್ ತರ್ಬೋದು, ಓಮಿನಿ ತರ್ಬೋದು, ಏನಾದರೂ ತೊಗೊಂಬರ್ಬೋದು. ಈಗ TT ಗಾಡಿಗಳಾಗಿರ್ಬೋದು, ಅವನ್ನ ತಗೊಂಬಂದು ಒಳ್ಳೆ ಸೇಲಿಗೆ ಸೇಲ್ ಮಾಡ್ಬೋದು ನಾವು. ಆಟೋಗಳಾಗಿರ್ಬೋದು, TVSಗಳಾಗಿರ್ಬೋದು, ಸ್ಕೂಟಿಗಳಾಗಿರ್ಬೋದು, ಪ್ರತಿಯೊಂದು ಸೇಲ್ ಮಾಡ್ಬೋದು. ಇವಾಗ ಸ್ಕೂಟಿಗಳೆಲ್ಲ ಚೆನ್ನಾಗಿ ಸೇಲ್ ಆಗ್ತವೆ. ಸ್ಕೂಟಿಗಳು ತಗೊಂಬರ್ಬೋದು. ಹಳೆವೆಲ್ಲನ ಯಾವುದಾದ್ರು ಒಂದು ಡಕೋಟಗಳೆಲ್ಲ ತಗೊಂಬಂದು ಅದನ್ನು ಸ್ವಲ್ಪ ಬಣ್ಣ ಸುಣ್ಣ ಹೊಡೆದ್ಬಿಟ್ಟು ಅದಕ್ಕೆ ಮೇಕಪ್ ಮಾಡ್ದಂಗೆ ಮಾಡಿ ಅಷ್ಟೇ ಮಾರಾಟ ಮಾಡಿಬಿಡೋದು. ಚೆನ್ನಾಗಿರುತ್ತೆ. ನನಗೆ ದುಡ್ಡೊಂದು ಬೇಕು ಅಷ್ಟೇ. ಹಾಂ, ನಿನ್ನ ದುಡ್ಡೊಂದು ನನಗೆ ಕೊಡು, ನಾನು ಮಾಡಿಕೊಡ್ತೀನಿ.
ಸರಿ ಆಯಿತು, ನಾನಿನ್ನೇನು ನನ್ನ ಹತ್ರ ದುಡ್ಡು ಐತಲ್ಲ, ನಿನಗೆ ಕೊಡ್ತೀನಿ. 6 ಲಕ್ಷ ಇಟ್ಕೊಂಡು ಆರಾಮ ಬಿಸ್ನೆಸ್ ಮಾಡ್ಬೋದು ನೋಡಿ. ಯಾವುದಾದ್ರೂ ಸ್ಕೂಟಿ ಸಿಗಂಗಿದ್ರೆ ಒಂದು 20-30 ಸಾವಿರಕ್ಕೆ, 30 ಸಾವಿರಕ್ಕೆ ಸ್ಕೂಟಿ ಸಿಗಂಗಿದ್ರೆ ನೋಡು, 50,000ಕ್ಕೆ ಮಾರ್ಕೋಬೋದು.
ಸಿಗ್ತವೆ. ಮೊನ್ನೆ ಯಾರೋ ಒಬ್ಬರು ಇನ್ನೂ ಮೊನ್ನೆ ಇನ್ನೂ ಯಾರೋ ಒಬ್ಬರು ಬಂದಿದ್ರು, ಇದು ಯಾಕೋ ಹಗ್ಲೆಲ್ಲ ರಿಪೇರಿಗೆ ಬರುತ್ತೆ ಕಣಪ್ಪ ಇದು, ನಮಗಿದು ಬೇಡವೇ ಬೇಡ, ಇದನ್ನು ಸೇಲ್ ಮಾಡಿಬಿಡು ಅಂತ ಹೇಳವ್ರೆ. ಅದು 20,000ಕ್ಕೆ ಸಿಗುತ್ತೆ. ಅದನ್ನು ತಗೊಂಬಂದು ಬಿಟ್ಟರೆ ಆರಾಮಾಗಿ ಅದನ್ನು ರೆಡಿ ಮಾಡಿಬಿಟ್ಟು ಒಳ್ಳೆ ಒಂದು 70,000 ರೂಪಾಯಿಗೆ ನಾವು ಅದನ್ನು ಸೇಲ್ ಮಾಡ್ಬೋದು. ಒಂದು 70,000 ರೂಪಾಯಿಗೆ ಚೆನ್ನಾಗೈತೆ ಸ್ಕೂಟಿ ಮಾತ್ರ ನೋಡೋದಕ್ಕೆ.
ನೋಡಿ ಹುಷಾರ್ಕಂಡ್ರಪ್ಪ ದುಡ್ಡನಾಗೆ.
ದುಡ್ಡನಾಗ ನಾವು ಭಾಳ ಬುದ್ಧಿವಂತರು ಬಿಡಿ. ದುಡ್ಡನಾಗ ನಾನು ಭಾಳ ಹುಷಾರಾಗಿ ಇಟ್ಕೊಳ್ಳೋದ್ರಲ್ಲಿ ನಾನು ದುಡ್ಡು ಎಕ್ಸ್ಪರ್ಟು. ನಾನು ದುಡ್ಡು ಮಾತ್ರ ನಾನು ತುಂಬ ಸೇವ್ ಮಾಡ್ತೀನಿ, ತುಂಬ ಚೆನ್ನಾಗಿ ಇಟ್ಕೊತೀನಿ. ನಾನು ಅನಾವಶ್ಯಕವಾಗಿ ಎಲ್ಲೂ ಖರ್ಚು ಮಾಡೋದಿಲ್ಲ. ಅಯ್ಯೋ, ನಾನು ಹಂಗೆ ಆಂಟಿ. ನಾನು ಇಲ್ಲ ನೋಡಿ, ದುಡ್ಡು ಮಾತ್ರ ನಾನು ಎಲ್ಲೆಲ್ಲೂ 1 ರೂಪಾಯಿ ಕಳೆಯೋದಿಲ್ಲ. ನಾನು ದುಡ್ಡು ಹೆಂಗೆ ಉಳಿತಾಯ ಮಾಡ್ಬೇಕಂತ ನನಗೆ ತುಂಬ ಚೆನ್ನಾಗಿ ಗೊತ್ತೈತೆ.
ಹ್ಞೂ, ಮತ್ತೆ ನನಗೆ ಮೋಸ ಮಾಡಿರೋದಲ್ಲ ತುಂಬ ಭಯ ಒಂಥರ. ಹ್ಞೂ, ಆಮೇಲೆ ಎಲ್ಲಿ ಯಾರು ಮೋಸ ಮಾಡಿಬಿಡ್ತಾರಪ್ಪ ಅಲ್ಲ, ನಿನ್ನ ಮೇಲೆ ನಂಬಿಕೆ ಐತೆ, ಆದರೆ ಜನಗಳು, ಹೊರಗಿನ ಜನಗಳು ಅವ್ರು ಮೋಸ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಆದರೂ ನನಗೆ ಭಯ. ಹ್ಞೂ, ಅದು ನನಗೆ ಅವಾಗ 10 ಲಕ್ಷ ನಾನು ಕಳ್ಕೊಂಡಾಗಿಂದನೂ ತುಂಬ ಭಯ. ಎಲ್ಲಿಗಾದ್ರೂ ದುಡ್ಡು ಕೊಡ್ಬೇಕಾದ್ರೆ ಒಂಥರ ಭಯ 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 ಅನ್ಸಿರುತ್ತೆ. ಜೀವ ಎಲ್ಲ ಡಗ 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 ಅಂತಿರುತ್ತೆ. ಯಾರಿಗಾದ್ರೂ ದುಡ್ಡು ಕೊಡ್ಬೇಕಂದ್ರೆ ಎಲ್ಲಿ ಮೋಸ ಆಗುತ್ತೋ, ಏನಾಗುತ್ತೋ ಏನೋ ಅಂತ ಅನ್ನಿಸ್ತಾ ಇರುತ್ತೆ. ಮೇಲಿಂದ ನಮ್ಮ ಬಿಸ್ನೆಸ್ ಅಂತೂ ತುಂಬ ಚೆನ್ನಾಗಾಗುತ್ತೆ. ಹಾಂ, ನಾನು ಮಹಿ, ಇವನ್ನ ಮಹಿ ಅಂತಲೂ ಕರೀತಾರೆ, ಗಂಗು ಅಂತಲೂ ಕರೀತಾರೆ. ಅದಕ್ಕೆ ನಾನು ಶಾರ್ಟಾಗಿ ಮಹಿ ಅಂತ ಹೇಳಿ ಕರಿತಾ ಇದ್ದೀನಿ. ಮಹಿನೇ ನಾನು ಇಬ್ಬರು ಚೆನ್ನಾಗಿ ಬಿಸ್ನೆಸ್ ಮಾಡ್ತೀವಿ. ಇವನು ಬಡವರು, ಬಡವರಾದರೂ ಪರವಾಗಿಲ್ಲ, ಒಳ್ಳೆ ಗುಣ ಐತೆ, ಒಳ್ಳೆ ಮನಸ್ಸೈತೆ, ದುಡ್ಡೊಂದು ಕೊಡು, ನಾನು ತುಂಬ ಚೆನ್ನಾಗಿ ಮಾಡ್ಕೊಡ್ತೀನಿ ಅಂತ ಹೇಳ್ತೇನೆ. ನನ್ನ ಹತ್ರ ಇದ್ರು ದುಡ್ಡು ಒಂದೇನೆ, ಇವನ ಹತ್ರ ಇದ್ರು ದುಡ್ಡು ಒಂದೇನೆ. ನಿಜವಾಗ್ಲೂ ನಾನು ತುಂಬ ನಂಬಿಟ್ಟಿದ್ದೀನಿ ಇವನ್ನ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.